ನಾಲ್ಕು ಮಂದಿ ಕೈಲಿ ಅಕ್ಕಿ ಕಾಳು ಹೋಗಿಸ್ಕೊಂಡ್ ಬಂದಿದ್ದೆ ಅಂದ್ರೆ ಮನ್ಯಾಗ ತೋರ್ತ ಆರ್ತಿವಲ್ಲ ನಿನಕ.
ಮನೆ ಕೂತು
ಯಾಕ ಲಗ್ನ ಮಾಡ್ಕೊಂಬಂದಿ ಏನ್ರಿ ಲಗ್ನ?
ಪರಮಾತ್ಮ ಆಶೀರ್ವಾದ ಮಾಡ್ಯಾನ, ಪರಮಾತ್ಮ ಆಶೀರ್ವಾದ.
ಏ ಬಾಯ್, ನೀ ಬಾಳ
ಹಾ,
ಕುಡ್ಯಾಕ ಗುಡ್ಯಾಗ ಮಾಡ್ಕೊಂಬಂದಿ.
ಮಾತಾಡ, ಈಗ ಎಟ್ ಮಾತಾಡ್ತಿ, ನಾಳೆಗೆ ಎಟ್ ಮಾತಾಡ್ತಿರ್ಬೇಕತ್ತಿ ನಿಮ್ಮ ಮಾವಗ.
ಮತ್ತೆ ನೀ ನಿಗರಾಳತ್ತಿ, ಯಾಕೆ ನಿಗರಾಳತ್ತಾಳ?
ಆ ನಾವಲ್ಲ ಏನು ಏ
ಆಶೀರ್ವಾದ ಮಾಡಲ್ಲ. ನೀ ಸೀದಾ ಒಳಗ್ ಹೋಗು, ಒಳಗ್ ಹೋಗು, ಸೀದಾ ಸೀದಾ ಒಳಗ್ ಹೋಗು, ಹೋಗು, ಸೀದಾ ಹೋಗು, ಒಳಗ್ ಹೋಗು, ಹೊರಗೆ ಹೊರಗೆ ಜಾಗ, ಈ ಕಡೆ ಜಾಗು, ಈ ಕಡೆ ಜಾಗ, ಒಳಗ್ ಹೋಗು ಸೀದಾ.
ಈ ಹರಿಸು ಹಂಗೆ ಒಳಗೆ ಹೋಗ್ತಲ್ಲ ಇದು. ಮನಿ ಬಾಗಿಲ್ ತೆಗೆದು ಗೊತ್ತಿಲ್ಲ ಅಂತ ತಗೊಂಡ್ಬಂದಿದ್ವಿ ಹುಚ್ಚ.
ಹೋ ಹೋ ಮನೆ ಹೋಗಿ ಕಡೆ ಹೋಗ್. ನಾವು ನಮ್ಮ ದಾದಾರೇ ನನಗ ಹೆಣ್ಣು ನೋಡ್ತತನ, ಹೆಣ್ಣು ನೋಡ್ಲಿಕ್ಕೆ ತಯಾರಿಲ್ಲ. ನಾನೇ ಎಲ್ಲರ ಕಡೆ ಮಹಾರಾಷ್ಟ್ರ ಕಡೆ ಹೋಗಿ ಒಂದು ಹೆಣ್ಣು ನೋಡ್ಕೊಂಡ್ ಬರ್ತು. ಎಂಟು ಒಂಬತ್ತು ಹೆಣ್ಣು ತೋರಿಸ್ದ, ಎಲ್ಲ ಕರ್ರಗ ಗಿಡ್ಡ ವಂಕ ವಾರಿ ಇವೇ ತೋರಿಸ್ದ. ಅಂಥವು ಮಾಡ್ಕೋದಂಗ ಮುಂದೆ ಒಂದು ಸಂಸಾರ ಮಾಡೋದಿರ್ತಾವ ನೂರಾರು ವರ್ಷಗಟ್ಲೆ. ಅವ್ರ ಜೋಡಿ ಸಂಸಾರ ಹೆಂಗೆ ನಮ್ಮ ದಾದಾಗಂತೂ ಏನೂ ತಿಳಿಯಲ್ಲ. ಈಗ ಹೆಂಗಾರ ಮಾಡ ಏನದ, ಮಹಾರಾಷ್ಟ್ರಕ್ಕೆ ಹೋಗಿ ಕಿಶಂದ್ರೆ ಒಂದು ಹದಿನೈದು ದಿನ ನಿಂತು ಒಂದು ಹೊಳ್ಕೊಂಬರ್ಬೇಕು ಕೇಸ್ ಕ್ಯಾಂಡಿಡೇಟ್ ಲಗ್ನ ಮಾಡ್ಕೊಂಬರ್ತಾ ಆ ಕಡೆ ಬಿಡಂಗಿಲ್ಲ. ಇದ್ರಾಗ ಏನಾಗ್ತದ ಅಲ್ಲಿ. ಹ್ಞೂ ಹ್ಞೂ ಕುಂದರಾಗ ನಮ್ಮ ದಾದಾ ಇಲ್ಲೇ ಎಟ್ಟರೆ ಕೆಲಸ ಮಾಡ. ವಯಸ್ಸೆಟ್ಟು ಮೂವತ್ತೆರಡು ಆಗ್ಯದ. ಏನ ತನ ಬರೇ ಏನದ ತೋರಿಸ್ತಾ ತೋರಿಸ್ತಾ ಅದು ನೋಡಿ ಇದು ನೋಡ್ತಾ ತರ್ತಾನ, ಎಲ್ಲ ಬರೇ ವಂಕವರಿ ಕರ್ರಗ ಗಿಡ್ಡ ಮೂ ಮೂಗು ವಾರ ಇದ್ದದ್ದು ಇವೇ ತೋರಿಸ್ತಾನ ಮಾರೇ. ಹಳ ಬಾಯಿ ಬಿಡಲಕ್ಕ ನಾವು ನಾನು ನಾ ಸ್ವಂತ ಮಾಡ್ಕೊಂಬರ್ತ ಲಗ್ನ. ಈಗೆಲ್ಲ ಈ ಜಗತ್ನಾಗ ಸ್ವಂತ ಮಾಡ್ಕೊಳತ್ತಾರಲ್ಲ, ಹೆಂಗಿದ್ರು ನಾನು ಒಬ್ಬ ಮಾಡ್ಕೊಂಬಂದು ಬಿಡ್ತಾ ನಡಿ ಆ ಕಡೆ. ನಂಗೆ ಕುಂದರ್ಲಾಕ ದಾದಾ ಅಲ್ಲೇ ಈಗ ಎಲ್ಲಿ ಹೋಗ್ಯಾನ ಹೋಗ್ಯಾನ ಸುಡುಗಾಡ್ಕ, ನಾ ಹೋಗಿ ಮಾಡ್ಕೊಂಬಂದು ಬಿಡ್ತಾ ನಡಿ.
ನೀವು ಪಿಂಟೆ ಒಬ್ಬ ಎಲ್ಲಿಗೇನೋ ಈ ಪಾರ ನಾವ್ ಒಂದ್ ಜರ ಹೋದಂಗ ಕಾಲ್ ಬಿಟ್ಟು ಕತ್ತಿ ಹಂಗ್ ಕುಣಿತದ ನೋಡು, ಬಾಗಲ್ ಚಾವಿ ಹಾಕೊಂಡ್ ಹೋಗ್ಯದ ನೋಡು. ಏನ್ ಅವನಿಗೆ ನಾನು ತೋರ್ಸ್ಬೇಕಂತ ಎಂಟತ್ತು ಹೆಣ್ಣು ತೋರಿಸೀನಿ, ಏನ್ ಯಾಕಂದ್ರೆ ಲಗ್ನ ಸಂಬಂಧ ಗುದ್ದಾಡ್ಕೊತ ಹೋಯ್ತು. ಪಿಂಟ್ಯಾ, ಏ ಪಿಂಟ್ಯಾ, ಅಡೇ ಇವನು ಅವನು ನಾ ಮಾಡೇ ಮಾಡ್ತಲ್ಲ ಇವತ್ತಿನ ನಾಳೆ ಲಗ್ನ, ಅವನು ಯಾಕಾಡ್ ತಿರುಗ್ತದೋ ಏನ್ ಸುದ್ದಿ. ಪಿಂಟ್ಯಾ, ಏ ಪಿಂಟ್ಯಾ, ಹ್ಞೂ ಅವನು ಯಾಕಡೆ ಹೋಗ್ಯದ ಯಾರಿಗೂ ರವನು ಇಲ್ಲ ಪಿಂಟ್ಯಾಗ ರವು ಎಲ್ಲಿರಾಕು ಪಿಂಟೆ ಯಾಕಡೆ ಹೋದ ಯಾರಿಗೂ ಅವನು ಇವನ್ ಕಾಲ ತಲೆ ಕೆಟ್ಟ ಹೋಗ್ಯದ. ನಾನು ಯಾಕಡ್ರೆ ಹೋಗಿ ಅತ್ ಏನಾರ ಮಾಡ್ಕೊಂಡತ್ ನನಗದ ಏನ್ ಹಣೆ ಬರ್ ನಾರ ಏನ್ ಮಾಡಕ್ ಬರ್ತು. ನಾನು ನಮ್ಮ ಪಿಂಟ್ಯಾಗ ಹತ್ತು ಹದಿನೈದು ಹುಡುಗಿಯರು ತೋರಿಸುದು, ಒಂದು ಹುಡುಗಿಯರ ಇದು ಚಲೋದ ಪಪ್ಪ ನಾ ಮಾಡ್ಕೋತೀನಿ ಅಂತ ಅನ್ನೋದು ಒಂದು ಮಾತಾರೆ. ಬರೀ ಅದು ಕರ್ಗದ, ಅದು ವಂಕದ, ಇದು ಕಾಲ್ಗಿಡ್ಡದ. ಅವ್ರ ಆರು ಮಂದಿ ಆಗ್ತಂಗ, ಅವ್ರ ಆರು ಮಂದಿ ಅಕ್ಕ ಇಪ್ಪತ್ತು ಮಂದಿ ಆಗ್ತಂಗ ತೋಡಿ ಇವನಿಗೆ ಇವನಿಗೆ ನೋಡೋದು ಮಾಡ್ಕೋತಾಳಲ್ಲ ಆಕಿ. ಅದಕ್ಕೂ ಹಂಗೆ ಅತ್ತಾನ. ಏನ್ ಬ್ಯಾಸರ ಮಾಡಿಟ್ಟಪ್ಪ. ನಾ ಎಟ್ರೆ ಹೆಣ್ಣು ತೋರಿಸ್ಲಿ, ತೋರಿಸ್ ತೋರ್ ತೋರ್ಸುದ್ರ ಒಲ್ಲೆ ಅಂದ ಅದು ಹೆಣ್ಣು ತಂದ ನಾಲ್ಕು ಕೊಳ್ಳ ಕಟ್ಕೊಂಡ್ ಕುಣಿಲೆ ಎಂತದ ಬತ್ತಪ್ಪ ಇದು. ನೋಡಮ್ ನಮ್ ದೋಸ್ತ್ ಬಲವೊಬ್ಬ ನಾ ಅವನಿಗಿಟ್ಟು ಫೋನ್ ಹಚ್ಚಿ ಮಾತಾಡ್ತಾ ಎಲ್ಲಿರ ನೋಡ್ಕೇಸಿ ಕೊಳ್ಳ ಕಟ್ಟಿ ಬಿಡ್ಬೇಕತ್ ನಂದು ನಾನು ಅದೇ ಮಾತಾಡ್ತಾ. ಈ ಮಗನಿಗೆ ಏನದ ನಮ್ಮ ಅಪ್ಪ ಏನ್ ಲಗ್ನ ಮಾಡಲ್ಲ ಅಂತ ಆ ಮಗನಿಗೆ ತಿಳ್ಕೊಂಡನ. ನೋಡೋಣ ನಮ್ಮ ದೋಸ್ತ್ ಬಲೋಗರ ಫೋನ್ ಹಚ್ತೀನಿ ನೋಡೋಣ. ಹಲೋ ಬಲು,
ಹಲೋ,
ಬಾರೋ ಬಲು, ಒಂಜರ ಮನೆ ಕಡೆ ಬಾ.
ಹಾಂ ಬಂದು ಬಂದ್ರಿ.
ಬಾ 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 ಒಂಜರ ಮಾತು.
ಎಲ್ಲಿದ್ರಿ? ಸೈಟ್ದಾಗ ಅದಿರೋ ಮನೆ ಹತ್ರ ರೀ?
ಏ ಇಲ್ಲ ಇಲ್ಲ ಮನೆ ಬಲ್ಲಿದ್ದ ಬಾ, ಮನೆ ಬಲ್ಲಿದ್ದ ಬಾ,
ಆಯ್ತು, ಒಂದು ಹತ್ತು ನಿಮಿಷ ರೀ ಬರ್ತಾ.
ಬಾ ಬಾ ನಿಂದೇ ದಾರಿ ಕಿಲಿ ಐತ್ರಿ ಬಾ.
ಆಯ್ತು ಆಯ್ತು.
ಹೇಳೋದು ನಮಸ್ತೆ ದೋಸ್ತ,
ನಮಸ್ಕಾರ ಹೋ ದೋಸ್ತ, ಏನ್ ಬೆಟ್ಟನೇ ಇಲ್ಲ ಬಾ ಕೂಡು.
ಆರಾಮದಿಲ್ಲ? ಏನ್ ಇವತ್ ಕೂತಿ ವಾಯು ವರ್ಕ ಸಂಜೆಳಗ?
ಆರಾಮಪ್ಪ ಆರಾಮ್ ನೋಡು. ಏನ್ ಕೂತೀನಿ ನೋವನ, ಕನಿಷ್ಠ ನಮ್ಮ ಪಾರ್ಗ ಒಂದ್ ಹತ್ತು ಹದಿನೈದು ಹುಡುಗಿಯರು ತೋರಿಸಿದ್.
ಅದಕ್ಕೆ ನಾರಾಜ ಕೂತಿ?
ಏನ್ ಮಾಡಿ ಎಲ್ಲ ನೋಡೋಕೆ ಆಕಿ ಕಾಲ್ ಕುಂಟದ, ಆಕಿ ಕಾರ್ಗಳ, ಆಕಿ ಡೊಂಕಳ.
ಹ್ಮ್
ಅವ್ರ ಹತ್ತು ಮಂದಿ ಅಕ್ಕ ತಂಗಿಯರ, ಹತ್ತು ಮಂದಿ ಅಕ್ಕ ತಂಗಿಯರ ತೋರ್ಸೋದು ಒಂದಕ್ಕಲ್ಲ.
ಮಾಡ್ಕೊಳ್ಳಿ ಒಬ್ಬ ಬಂದಾರ, ಏನ್ ಹತ್ತು ಮಂದಿ ಮಾಡ್ಕೋತಾನೆ?
ಹಾ ಒಂದು ಒಂದಲ್ಲ. ಹ್ಞೂ ಹತ್ತು ಅವ್ರು ಹತ್ತು ಮಂದಿ ಅಕ್ಕ ತಂಗಿಯರ್ ಇದ್ದುದು ಖರೆ.
ಹ್ಮ್
ಹತ್ತು ಮಂದಿ ಆಕಿ ನಡುವಿನ ಅಕ್ಕಿ ಕೊಡ್ತಾ ಹೇಳ್ಯಾರ. ಆಕಿ ಫೋಟೋನ ತೋರ್ಸ್ಯಾರ. ಆಕಿ ಮುಂದೆ ಮುಂದೆ ಕೂತು ನಮ್ಗೆಲ್ಲ ಉಡ್ಯಾದಾಗ ಎಲ್ಲ ಹಾಕಿ ಆ ಹುಡುಗಿ ನೋಡಿದೆವು.
ಹ್ಮ್
ಅವ್ರು ಹತ್ತು ಮಂದಿ ಇರತ್ತೆ ಏನ್ ತಗೋಬೇಕಂತ ಯಾರಿಗೂ ಹ್ಞೂ ಕೊಡ್ತಾ ಅಂದ್ರು ಕೊಡ್ತಾ ಅಂದ್ರು ಇವನು ಏನದ ಆ ಹುಡುಗಿ ಹೋಲ್ಲ.
ಹತ್ತು ಮಂದಿ ಒಳಗೆ ನಡುವಿನ ನಡುವಿನಕ್ಕಿ ಮಾಡ್ಕೋತ ಕೊಡ್ತಾರ ಅವರು. ಮತ್ತ ಹತ್ತು ಮಂದಿಯಾಗ ಎಷ್ಟ್ ಮಂದಿ ಲಗ್ನಗೆ ಎಷ್ಟ್ ಮಂದಿ ಉಳ್ದವ್ರ?
ಅವ್ರ ಹತ್ತು ಮಂದಿ ಒಂದ್ ಆರೇನು ಏಳು ಮಂದಿ ಆಗ್ಯಾವ, ಇನ್ನೊಂದ್ ಮೂರ್ ಮಂದಿ ಉಳ್ದಾರ.
ಹ್ಮ್ ಹ್ಮ್ ಹ್ಮ್
ಅವ್ರ ಹತ್ತು ಮಂದಿ ಆಗ್ತಂಗಿರತ್ತ, ಅವ್ರ ಹತ್ತು ಮಂದಿ ಆಗ್ತಂಗಿದ್ರೆ ಇವ್ನಿಗೆ ಏನ್ ತುಟ್ಟಿ ಅದ? ದುನಿಯಾದ ಇಪ್ಪತ್ತು ಮಂದಿ ಇರ್ಲಕ್ಕಲ್ಲ.
ಇವ್ನಿಗೆ ಮನಸ್ಸು ಇದ್ದದ್ದು ಪಸಂದ್ ಇದ್ರು ಹ್ಞೂ ಅನ್ನೋದು ಇಲ್ಲ ಅನ್ನೋದು.
ಅದನ್ನು ಒಲ್ಲೆ ಅಂದ. ಹಿಂಗಾಗಿ ನೋಡ್ ದೋಸ್ತ, ಈ ಲಗ್ನ ಮಾಡಿ ಬಿಡ್ಲಿ ಅಂದಂಗ ಆಗ್ಬಿಟ್ಟದ.
ಏ ಮಾಡ್ಬೇಕಾತ, ವಯಸ್ಸಿಗೆ ಬಂದಂತ ಮಾಡ್ಬೇಕಾತ.
ಅವ್ನು ಮಾಡ್ಬೇಕು ಮಾಡ್ಬೇಕಂತೇಳಿ ತೋರ್ಸಿನಿ, ನನಗೆ ಮೆಕ್ಕ್ಯದ.
ಹಂಗ ಈಗಿನ ಕಾಲ ಬಂದ ಹಂಗ ಬಿಡ್ಲಿಕ್ ಬರಲ್ಲ. ಮತ್ತೇನ್ ಬಿಡೋಣ, ಮತ್ತೇನ್ರ ಆತವ.
ಏನ್ ತಲೆ ಕೆಟ್ಟದ ಹೌದು ಬಲೋ.
ಈಗ ಎಲ್ಲಿ ನೋಡ್ರೆ ನಿಲ್ ಪಸಂದ್ ಆಗ್ಯದ ಇಲ್ಲ
ನಾ ಅಂತೂ ಈಗ ಹತ್ತು ಹದಿನೈದು ಹೆಣ್ಣು ತೋರ್ಸಿದ್ ದೋಸ್ತ, ಅದಕ್ಕಮ್ಮ ಯಾವಕ್ಕೂ ಒಪ್ಪಿಲ್ಲ.
ಹಿಂಗ? ನನಗೊಬ್ಬ ಪರಿಚಯ ಇಲ್ಲಿ.
ನಿನಗೆ ಪರಿಚಯ ಇದ್ರಂದ್ರ ನೀ ಅವ್ರಿಗೆ ಒಂದ್ ಜರ ಭೇಟಿ ಆಗು, ಹುಡುಗಿ ನೋಡು.
ಹ್ಮ್ ಅಂದ್ರ ನನಗೊಬ್ರು ಇಲ್ಲಿ ಬಸ್ರಿ ಕಾಲ ಅಂತ ಟಾಟ್ರ ಮಾಕೋಟಿಗಾಗ ಅದರತ್ತ.
ಹಾ ಹಾ
ಹಾ, ಇವ್ರ ರಿಲೇಷನ್ ಒಳಗೆ ಇವ್ರ.
ಮಾಡ್ಕೊಟ್ಟಿಗೆ ಹಿಂದ ಆ ಮಹಾರಾಷ್ಟ್ರ ಕರ್ನಾಟಕ ಏನು ವಿಚಾರ ಮಾಡಕ್ ಹೋಗ್ಬೇಡ.
ಹ್ಮ್ ಒಟ್ಟು ಹೆಣ್ಣು ಆಗಲ್ಲ.
ಒಟ್ ಅದು ನೋಡಿ ಬಂದ ಬಳಕ ಇವ್ನಿಗೆ ಒಂದ್ ಪಿಂಟ ಹೇಳ್ಬೇಕು, ನಾ ಹಿಂಗ್ ನೋಡಿದ ಹೇಳಿ.
ಹ್ಮ್ ಪಿಂಟೆ
ನನ್ನ ಮಾತಿ ಒಪ್ಪಲಾಗೇನ ಏನ್, ನನ್ನ ಮಾತಿ ಒಪ್ಪಲಾಗೇನೋ, ನಾನು ಹುಡುಗಿಯರೇ ಪಸಂದ್ ಬರ್ಲಿ.
ಇಲ್ಲ, ಬರೀ ಹುಡುಗಿಯರ್ ಪುಟ್ಟಿ ಅತ್ತೆ.
ಮತ್ ಊರ್ದ ನೋಡಿ ನಾ ಏನ್ ಮಾಡಿ, ಬರೇ ಹುಡುಗಿಯರು ಬರೀ ನಾ ಕೇಳ್ತಾನ.
ಮತ್ತೆ ಉಳ್ಕೋದ್ ಮಾತು ಕೇಳ್ತಾನ. ಹಾ ಹಾ
ಹುಡುಗಿ ನೋಡ ಬರ್ತಾರೋ ತಮ್ಮ ಇವತ್ತನ ಅವತ್ತು ಮನ್ಯಾಗ ಇರ್ತಾನ, ರೆಡಿ ಆತಾನ.
ಎಲ್ಲಿ ನೋಡು, ಸ ಏನ ಮಾಡಿ ಗಿಡ ಗದ್ದಲ ಎಲ್ಲಿ ಅದನ್ನು ಹೇಳಲ್ಲ ನೋಡೋಣಲ್ಲಿ ಟಾಟ್ರ.
ಅದುವರೆ ನಾ ಹಿಂಗ್ ಮಾಡಿರ್ತೇವೆ, ಅದುವರೆ ಮಾಡ್ತಾರ ಮುಂದ ಅದನ್ನ ಹೇಳ್ತಾ ಇರಲ್ಲ. ಬರೇ ಅದು ಹುಡುಗಿ ಕರ್ಗದ, ಇದು ಹಿಂಗದ ಅಲ್ಲ
ಹ್ಮ್ ಆ ಸ್ಟಾರ್ಟರ್ ಕಾಲ ಅಲ್ಲಿ ಹೇಳ ಮಾಲ್ಕೋಟಿಗೆಗ.
ನೋಡು. ಅದು ಏನಾರ ಮಾಡಿ ಆ ಕಾಲ ಹಿಡಿ.
ಇವ್ರು ರಿಲೇಷನ್ ಇವ್ರ ಮಂದಿನೇ ಅದ ಆದತ್ ಹೇಳ್ಯಾರ.
ಹ್ಮ್
ಒಂದ್ ಎರಡು ಹುಡುಗರು ಅರವತ್ತು ಹೇಳ್ಯಾರ ಹುಡುಗಿಯರು.
ಹ್ಮ್
ಹುಡುಗ ಪಸಂದ್ ಆಯ್ತು ನೋಡ್ ತೋರ್ಸನು.
ನೋಡೋದು ಏನಾರ ಮಾಡಿ ನನ್ನ ನನ್ನ ಮಾತಂತೂ ಕೇಳ, ಅದ್ರ ಪುಟ್ಟ ಕೇಳಲ್ಗೇನ.
ಆಯ್ತಾಯ್ತು, ಹಾ ಕೇಳ್ತದ.
ಓದು ಕುಂದ್ರಂದ್ರೆ ಕುಂದಿರ್ತಾನ, ಹೇಳಂದ್ರೆ ಹೇಳ್ತಾನ.
ಇಲ್ಲ ಆಟ.
ಮತ್ತ ಲಗ್ನಕ್ಕೆ ನೋಡೋ ಹುಡುಗಿ ಬರಲ್ಲ, ಹುಡುಗಿ ಮನೆ ಕಡೆ ಹೋಗೋಣ ಇವತ್ತ ರೆಡಿ ಆತಾನ, ಅಲ್ಲಿ ಬರ್ತಾನ.
ಹ್ಮ್
ನಾವೊಂದೇ ಮಾತಾಡ್ತೇವೆ, ಅವನ್ ಬೇರೆನೆ ಮಾತಾಡ್ತೇವೆ.
ಇಲ್ಲ ಇಲ್ಲ ಹೇಳಂತ
ಅವ್ ನೋಡಿ ಏನಾರ ಮಾಡು ಒಂದು ಹುಡುಗಿ ಸರ್ಚ್ ಮಾಡ್ಕೇಸಂದ್ರ.
ನೋಡೋಣ. ಅವರು ಸ್ಥಳ ನೋಡೋಣ, ಎಲ್ಲಿ ಅದ ಏನೇನದ, ಹೊಲ ಹೊಲ್ಲಾಗಾರ ಊರಾಗ ಇರ್ತಾರ ಕೇಳ್ಕೊಳ್ಳೋನು.
ಹ್ಮ್
ಮಾಹಿತಿ ಕೇಳ್ಕೊಂಡ್ ನಾವು ನೀನು ಪಿಟ್ಟೆ ತಂದು ಹೋಗಿ ನೋಡ್ಕೊಂಡ್ ಬರೋನು.
ಅವ ಪಿಂಟೆ ನಾ ಕರ್ಕೊಂಡು ಹೋದ್ರೆ ಎಲ್ಲ ಸುಳ್ಳೆ ಮಾಡ್ಯಾನ. ಒಮ್ಮೆ ನೀನೇ ಹೋಗಿ ತೋರ್ಸೊಂಬ.
ಹಿಂಗತಿ.
ನಾ ಒಯ್ದು ಹೇಳಿಲ್ಲ, ಹತ್ತು ಹದಿನೈದು ತೋರ್ಸಿದ.
ಹ್ಮ್ ಆಯ್ತಾಯ್ತು. ಪಿಂಟ್ಯಾಗ ನೀ ಬರ್ಲಿ, ನಾವು ಪಿಂಟು ಕೂಡಿ ಹೋಗಿ ನೋಡ್ಕೊಂಡ್ ಬರ್ತೇವೆ.
ಅವನಿಗೆ ಕರ್ಕೊಂಡು ಒಯ್ದು ತೋರಿಸಿ ಅವನಿಗೆ ಕೂಡ ಹೋಗ್ಬಾರಿ, ನಿನ್ನ ಗಾಡಿ ಮಾಡಿ ಕಳ್ಸ, ನಾ ಕಾರ್ ಮಾಡಿ ಕೊಟ್ಟು ಕಳಿಸ್ತ, ಅವ್ನಿಗೆ ಕರ್ಕೊಂಡು ಹೋಗು.
ಆಯ್ತು ಆಯ್ತು ಆಯ್ತು. ಏ ಧಾರಾಳವಾಗಿ ಹೋಗಿ ನೋಡ್ಕೊಂಡ್ ಬರ್ತೇವೆ.
ಹ್ಞೂ ಅಂತಂದ್ರ ಮರ ನಾವು ಹನ್ನೆರಡು ದೇವ್ರಿಗೆ ಟ್ಯಾಂಕ್ ಹೊಡೆದ ಕೇಸಿ ಲಗ್ನ ಮಾಡ್ಬಿಡ ನಾವು ಕಿರಿಕಿ.
ಆಯ್ತು. ಪಿಂಟೆ ಎಲ್ಲಿ ಹೋಗ್ಯಾನೀಗ?
ಎಲ್ಲಿ ನೋಡಿ ಬರೋದ್ರ ಮನಿ ಬಾಗಿಲು ಮುಂದೆ ಮಾಡಿ ಚಾವಿನ ಹಾಕಿಲ್ಲ, ಏನೂ ಹಾಕಿಲ್ಲ, ಹೋಗ್ಬಿಟ್ಟಾನ ಹೊರ ಹೊರಗೆ ಹೋಗ್ಬಿಟ್ಟಾನ.
ಕುಲ್ಲಾನ್ ಬಿಟ್ಟನ? ಆಯ್ತು ಆಯ್ತು ನೋಡ.
ಏನು ವಜ್ಜೆಗೆ ನೋಡು ದೋಸ್ತ, ಅದ ನೀ ಪುಣ್ಯ ಕಟ್ಕೋ ದೋಸ್ತ, ಅದು ಮಾಡ ಸುಮ್ ಮಕ್ಕಳ ಲಗ್ನ ಮಾಡ್ಬೇಕಾದ್ರೆ ನಮ್ ಕರ್ತವ್ಯ ಅದ, ನಾ ಮಾಡ್ಬೇಕಂತ ನಾ ಮಾಡ್ಲಕತ್ತದ.
ಏ ಮಾಡೋಣ ಮಾಡೋಣ, ಹಂಗೇನಿಲ್ಲ, ಮಾಡೋಣ ಅಲ್ಲ. ಏ ಮಾಡ್ಬೇಕು ಮಾಡ್ಬೇಕು ಈಗ.
ಅವ್ನು ಏಸ್ ತೋರ್ಸಿದ್ರ ಹಂಗೆ ಅದ ಅವ್ನ ನಡಿತಿ ದೋಸ್ತ, ನಾ ಫೋನ್ ಹಚ್ತೀನಿ ಮತ್ತೆ ಆಮೇಲೆ.
ಹಾ ಆಯ್ತು ದೋಸ್ತ, ನಾ ಹೋಗ್ಬರ್ಲೆ? ಹಾ, ನಾನು ಫೋನ್ ಹಚ್ಚು. ಹ್ಞೂ ಏನಿದ್ದು ಅವಶ್ಯವಾಗಿ ನಾ ಬರ್ತಾ.
ಮತ್ತೆ ಮೊನ್ನೆ ತಿಕ್ನಾಕೋತೆ ಹೋಗಿ ನೋಡಿ ಬಂದು ತಿಕ್ನಾಕ್ ಹೋಗಿದ್ದು ನೋಡು, ಇದು ಹುಡುಗಿ ಹೆಂಗದ, ಮೂಗು ಅಂಕದ.
ಚಿಕ್ಕನಾಳ. ಹ್ಞೂ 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 ಹ್ಞೂ
ಏನ್ ಮೂಗಿನ ಕೂಡ ಸಂಸಾರ ಮಾಡ್ತಾನ
ಮೂಗು ಅಂಕಿದ್ರೆ ಅದಕ್ಕೇನು ಸಂಬಂಧ?
ಏನು ಹುಚ್ಚ ದೋಸ್ತ, ನಾನು ವಜ್ಜೆದು ಮೂಗು ಅಂಕದಂದ ತಿಕ್ನಾಕ್ ಅವತ್ತು ನೋಡು ಮೂರ್ ಸಾವಿರ ರೂಪಾಯಿ ಬಾಡಿಗೆ ಹ್ಞೂ ಎಲ್ಲ ಆನಂದದ ಮೂಗು ಅಂಕದ ಏನಿಲ್ಲ ಬರುವಂತ ಅವ ಏನಾರ ಒಂದ್ ಹೆಸರು ಇಡ್ತಾನೆ ಬರೀ.
ಯಾವ ಕಾಲಿಲ್ಲಾರ್ದ ಮಾಡ್ಕೋತಾರತ್ತ ಮೂಗು ಅಂಕ ಅದಕ್ಕೇನ್ ಸಂಬಂಧ? ಏನ್ ಮೂಗು ಮುಗಿ ನೋಡಿ ಜೋನ್ಸ ಬರ್ತಾರೆ. ರೊಟ್ಟಿ ಊಟ ಆನಂದ ಇದ್ರೆ ಸಾಕಲ್ಲ, ಅದೇ ಮುಗಿದೋಯ್ತು. ಹ್ಮ್
ಅದಕ್ಕೆ ನೀನೇ ಏನ ಮಾಡಿ ಬಗೆಹರ್ಸಪ್ಪ, ನನಗರ ವಜ್ಜೆ ಹೋಗ್ಯದ ನೋಡು.
ನೋಡಂತ. ಇಲ್ಲ ಇಲ್ಲ, ನಾ ಹೋಗ್ಬಿಡ್ತೀನಿ, ಮತ್ ಭೇಟಿ ಆಯ್ತು ಫೋನ್ ಹಚ್ಚನಿ.
ಹ್ಮ್ ಆಯ್ತು ಆಯ್ತು ಆಯ್ತು
ಅಕಸ್ಮಾತ್ ನೋಡೋಣ ಇಲ್ಲಿ ತೋರ್ಸ್ಕೊಂಡ್ ಬರ್ತಾ, ಅಲ್ಲಿದಾರ ಏನೋ ವಾತಾವರಣ ನೋಡೋನು.
ನೋಡ ನೋಡೋಣ ಏನಾರ ಮಾಡೋಣ ಅಕ್ಕಿ ಕಾಳು ಹೋಗಿ ಒಮ್ರೆ ಹೋಗಿ.
ಹ್ಮ್ ಹೋಗ್ಬಿಡ್ಲೆ, ಹೋಗ್ಬರ್ತಾ.
ಆಯ್ತು ಆಯ್ತು.
ದಾದಾ ಪಿಂಟೆ ಇಲ್ಲೇನ?
ಯಾಕೆ ಹೋ ರಜೆ ಎಲ್ಲಿಗಿದ್ದಿ?
ಇಲ್ಲೇ ಹೋಗಿದ್ದ ದಾದಾ ಪಿಂಟೆ ಇಲ್ಲೇನ?
ಅಯ್ಯೋ ನಾವು ಹಿಂಗೆ ಬಾಗಿಲು ಮುಂದಕ್ಕೆ ಮಾಡಿ ಹೋಗ್ಯ ನೋಡು, ಒಂದ್ ತಾಸು ಆಯ್ತು ಹುಡುಕಾಡಿ ಹುಡುಕಾಡ್ಲಕತ್ತೀನಿ.
ನಾನ ಊರಿಗೆ ನನಗ ಒಯ್ತಂದಿದ, ಎಲ್ಲಿ ಹೋಗ್ಯಾನ?
ಎಲ್ಲಿ ಊರಿಗೆ ಹೋತಂದಾನೇನು?
ಹ್ಞೂ, ನಾ ಊರಿಗೆ ಒಯ್ತಂದಿದ ನನಗ, ಅದೇ ಊರಿಗೆ ಹೋಗೋಣತ್ತೆ.
ಅವನ ಅವನ ವಯಸ್ಸಲ್ಲಿ ನಿನ್ನ ವಯಸ್ಸಲ್ಲಿ ಹೋಲೆ ನಿನಗೆ ತೊಗೊಂಡು ಹೋಗಿ ಏನ್ ಮಾಡ್ತಾನ ಅವ ಪಿಂಟೆ?
ಆ ಊರಿಗೆ ಹೋಗೋಣ ಅಂದಿದ, ಊರಿಗೆ ಅವನ ಜೋಡ್ ಬಾ ಅಂದಿದ, ಅದೇ.
ಹ್ಮ್ ಊರ ಆಯ್ತು, ಇಲ್ಲಂತೂ ಇಲ್ಲ ನೋಡಿ, ಎಲ್ಲರೂ ಸಿಕ್ಕಂದ್ರೆ ಕರ್ಕೊಂಬಾ ನೋಡೋ ಮನಿ ಕಡೆ.
ಹ್ಮ್, ಕರ್ಕೊಂಡ್ ಬರ್ತೀನಿ.
ನೋಡೋ ರಾಜ ಎಲ್ಲಿದೆ ನೋಡು, ಮುಂಜಾನೆ ನಾನು ಒಂದ್ ತಾಸು ಆಯ್ತು ಕೂತ್ ಬಂದು ಎಲ್ಲಿ ಕಾಣಿಸಿಲ್ಲ.
ಎಲ್ಲಿ ಕಾಣಿಸಿಲ್ಲ ಅಂದ್ರ ಬಾಗಿಲ್ಗ ಒಂದ್ ಕೊಂಡೆ ಹಾಕಿ ಹೋಗ್ಯಾನ.
ಕೊಂಡಿ ಹಾಕ್ಯಾನ ಅದೇ ನಾ ಹೊರಗೆ ಹೋಗಿದ್ದೆ, ನಾ ಬರತ್ತಾನ ಅವ ಕೊಂಡಿ ಹಾಕೊಂಡು ಅವ ಹೊರಗೆ ಹೋಗ್ಯಾನ. ನೋಡ್ ನೋಡೋಣ ಎಲ್ಲಾರ ಇತ್ತಂದ್ರೆ ಜರ ನಿಮ್ಮ ಪಪ್ಪ ಕೆಳಗತ್ತಾರ ಹೇಳು.
ಹ್ಮ್, ಆಯ್ತ್ ಆಯ್ತ್ ಆಯ್ತ್. ಹ್ಮ್
ಹಾ ಹೋಗ್ಬಾ ಅಂದ್ರ ನೋಡಲ್ಲ ಎಲ್ಲಾರು ಬಸ್ ಸ್ಟ್ಯಾಂಡ್ ಕಡೆ ಆ ಕಡೆ ಈ ಕಡೆ ಎಲ್ಲಾರು ನಿಂತಿರ್ತಾನ.
ಹ್ಮ್ ಹ್ಮ್.
ಏನ್ ಬ್ಯಾಸರ ಐತಪ್ಪ, ಪಾರನ್ ಕೈ ಊರಿಗೆ ಹೋಗೋಣತ್ತಾರೆ ಅಂದಿದತ್ತ, ಯಾವ ಊರಿಗೆ ಹೋಗ್ಯಾನೋ ಏನ್ ಮಾಡ್ಯಾನ ಯಾರಿಕೊಂಡು.
ರಾಣಿ ಅಂಜಲಕ್ ಹೋಗ್ಬೇಡ.
ಹಾ ರೀ.
ನಮ್ಮ ದಾದಾ ಹದಿನೈದು ವರ್ಷ ಆಯ್ತು ಬರೇ ಹೆಣ್ಣು ತೋರ್ಸೋದು, ಮಂಡ ಅಂತಾವ್ ಇಂಥವು ತೋರ್ಸ್ಲಕತ್ತಾನ.
ಹಾ ಹ್ಮ್
ದೇವ್ರ ನನಗ ನಿನಗ ಚಲೋ ಗಂಟು ಹಾಕ್ಯಾನ. ಚಂದ ಸಾವ್ಕಾರ ಸಂಸಾರ ಮಾಡ್ಕೊಂತೀನಿ ನಾನು.
ಹಾ ರೀ.
ನಂಬರ್ ಒನ್ ಅದ ನಮ್ದು ಆಸ್ತಿ.
ಹಾ ಆಯ್ತ್ ಹೇಳ್ರಿ.
ನಿನಗೇನು ಚಿಂತಿಲ್ಲ, ಮನಿ ಬಿಟ್ಟು ಹೊರಗೆ ಬರೋದಿಲ್ಲ, ಆರಾಮಿರಾಗತಿ.
ಹಾ
ಈ ನಮ್ಮ ದಾದಾ ನೀರು ಹೇಳೋದು ಅಂಜಬೇಡ, ಸೀದಾ ಯಾಕತ್ ಕೇಳ್ತ ಬಾ.
ಹಾ ಹಾ ಆಯ್ತು.
ಹಾ ಅಂಜಬೇಡ. ಹ್ಮ್ ಮಾತಿನೊಳಗ ಮಾತಿಲ್ಲದವರ ಮೋತಿ ನೋಡಬಾರದೋ, ನವ ಬಾಗಿಲದ ಮುಂದ ಮುಳ್ಳ ಹಚ್ಚಬಾರ.
ಏ ಏನು ಮಗನೇ,
ದಾದಾ ನಮಸ್ತೆ. ದಾದಾ ದಾದಾ ನಮಸ್ತೆ.
ಸರಿ.
ಏ ದೂರ ನಿಂದ್ರಿ, ದೂರ ನಿಂದ್ರಿ, ದೂರ ನಿಂದ್ರಿ, ದೂರ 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 ದೂರ.
ನಮಸ್ತೆ ದಾದಾ. ಏ ನಮ್ ದಾದಾ ಕಾಲ್ ಬೀಳು
ಏನ್ ಯಾರು ಅದ ಯಾರು? ಏ ಪಿಂಟೆ ದಮ್ಮು ದಮ್ ದಮ್ಮು ನೀ ಅದಕ್ಕ ಏ ನೀವು ನಾ
ದಾದಾ. ಏ ಕಾಲ್ ಕಾಲ್ ದಾದಾ.
ನಾವ್ರಿ
ಬೇಡ, ನಿನ್ ಕಾಲ್ ಬೇಡ ದಮ್.
ದಾದಾ ನಾ ಹೆತ್ ಕೇಳು.
ನೀವು ಒಂದ್ ದೂರ ನಿಂತು ಮಾತಾಡ ದಮ್ ಜರ ಹಿಂದ್ಕರ್ ಸರ್ರಿ ನೀವು.
ಏ ದಾದಾ ನಂದು ಮಾತ್ರ ಕೇಳು, ನೀ ಕುಂದ್ರಿಲ್ಲಿ. ಏ ದಾದಾ ನಾ ಹೆತ್ ಕೇಳು.
ನಾ ಅಂತ ಮನೆ ಕಾಲ್ ಬೀಳ ಕಾಲ್ ಬೀಳ್ಬೇಡ್ರಿ
ಏ ದಮ್ ದಾದಾ ದಾದಾ ನಾ ಹೆತ್ ಕೇಳು, ನಾ ಹೆತ್ ಕೇಳು, ಇಲ್ಲಿ ಕುಂದ್ರ ನಾ ಹೆತ್ ಕೇಳು.
ಬೇಡ.
ನಿನಗೆಲ್ಲ ಆಗ್ರ ಮಾಡಿನ
ನೀವು ಒಂದ್ ಜರ ದೂರ ನಿಂದ್ರಿ. ಏನ್ ಹಗರ್ ಮಾಡ್ತೀವಿ, ಏನ್ ಹಗರ್ ಮಾಡ್ತೀವಿ?
ಅಲ್ಲ. ನೀ ಎಂದ ಹತ್ತು ವರ್ಷ ಆಯ್ತು ಬರೀ ಅಂತಾವ್ ಮಂಡ ಕೊಂಟ ಕುಡ್ಡ ಕೂಳ ಇವೇ ತೋರ್ಸ್ಲಾಕತ್ತಿ.
ಇದು ಏನದು?
ಪರಮಾತ್ಮ ಕೊಟ್ಟಾನ, ಪರಮಾತ್ಮ ಕೊಟ್ಟಾನ.
ಹಾ ಮತ್ತ ಅವ ಏನ್ ಪರಮಾತ್ಮ ಪಾರ್ವತಿ ಕೊಟ್ಟಳ ನಿನಗ?
ಈಗೆಲ್ಲ ಬರೋಬರಿ ಅದ. ನಾವು ಇದು ಮಾಡ್ತಾವ.
ನೀವು ಕಾರ್ ಬೀಳ್ಬೇಡ್ರಿ, ನೀ ನಮ್ಮ ಮನೆ ಹೆಜ್ಜೆ ಇಲ್ಲಿ ಬರ್ರಿ, ನೀವು
ಏ
ಯಾಕ್ರಿ?
ಹೋಗ್ಬಿಡು. ನೀನ್ ಹ್ಯಾಂತ ಕಡೆ ನೀ ಕಡೆ ಏನು ಕೊಡಲ್ಲ.
ಯಾಕ ನಮ್ದು ಮನಿ, ನಮ್ಮದು ಮನಿ ಅದ.
ನನ್ ಗಂಡನ್ ಮನೆ ಅದ್ರಿ.
ಇವತ್ತಿನ ಹೇಳುದು. ಹಾ ಏನ್ ಮಾಡ್ತಿ, ಏನ್ ಮಾಡವನಿ ಈಗ?
ಇರೋದೊಂದು ಮಗನಿಗೆ ಮನೆ ಮುಂದೆ ಅಕ್ಕಿ ಕಾಳು ಹಾಕಿ ಚಂದ ಲಗ್ನ ಮಾಡಿ ಕೊಡ್ಬೇಕಾದ್ರ
ನಿಂದ ಏನೋ ನಾಟಕ, ನನ್ ಒಟ್ಟು ಲಗ್ನ ಮಾಡ್ಬಲ್ಲಾಗತ್ತಿ. ನಿಂದ ಏನೋ ನಾಟಕ ಅದ.
ಏಸ್ ತೋರ್ಸಿದ ಪಿಂಟೆ?
ಪರಮಾತ್ಮ ನನಗ ಹಾದಿ ಕೊಟ್ಟನ, ಇಂಥ ದಿಕ್ಕಿಗೆ ಹೋಗು ಮಾಡ್ಕೊಂಬ, ಕರೆಕ್ಟ್ ಆತ ನಿಂದ. ನನಗ ಏನ್ ಕಮ್ಮದನ ಮಾಡ್ಕೊಂತ ತೋರ್ಸಿದ ಎಲ್ಲ ಕುಂಟ ಕುಡ್ಡ ಇವೇ ಅವ ಅಲ್ಲ.
ಅಲ್ಲ ಪಿಂಟೆ, ನಿನಗೆ ಏಸ್ ತೋರ್ಸಿನಿ ಒಂದ್ ಇದು ಠೀಕ್ ಅದ
ಮತ್ತ ಪರಮಾತ್ಮ
ಅಲ್ಲೋ ನನಗೆ.
ಏನ ಚಂದ ಇಲ್ಲ ಏನ್ರಿ?
ನಂಬರ್ ಒನ್ ಸಸಿ, ನಂಬರ್ ಒನ್ ಸಸಿ ನಿನ್ನ ಬಂದ್ ನಿಂದೆ ಇನ್ನ ಹಿಂಗತ್ತ ತಿಳಿ ಅದ.
ಹೇಳ್ರಿ ನಾ.
ಹಾ
ಹೊಸ್ದಾಗೆ ಸೊಸಿ ಬಂದಾಳ, ಆರ್ತಿ ಪೀರ್ತಿ ಏನಾರು ತೊಗೊಂಬಾ ಜರ.
ಏನ ಆರತಿ ಮಾಡಿ ನೀವು ಮನ್ಯಾಗ ತೋಳಿ ನಾಲ್ಕು ಮಂದಿ ಕೈಲಿ ಅಕ್ಕಿ ಕಾಳು ಹೋಗಿಸ್ಕೊಂಬಂದಿದ್ದೆ ಅಂದ್ರೆ ಮನ್ಯಾಗ ತೋತಿ ಆರ್ತಿ ಎಲ್ಲ ನಿನಕ.
ಮತ್ತೆ ಮನೆ ಬಿಟ್ಟು
ಯಾಕ ನಾ ಕರ್ಜಿಗೆ ಮಾಡ್ಕೊಂಬಂದಿ ಏನ್ರಿ ಲಗ್ನ?
ಪರಮಾತ್ಮ ಆಶೀರ್ವಾದ ಮಾಡ್ಯಾನ, ಪರಮಾತ್ಮ ಆಶೀರ್ವಾದ.
ಏ ಬಾಯ್, ನೀ ಭಾಳ
ಹಾ
ಕುಡ್ಯಾಕ ಗುಡ್ಯಾಗ ಮಾಡ್ಕೊಂಬಂದಿರಿ.
ಮಾತಾಡಿ, ಈಗ ಏಟ್ ಮಾತಾಡ್ತಿ, ನಾಳೆಗೆ ಎಟ್ ಮಾತಾಡ್ತಿರ್ಬೇಕತ್ತಿ ನಿಮ್ಮ ಮಾವಗ.
ಮತ್ತೆ ನಿಮ್ ಎಗರೆ ಅಲ್ಲ, ಆಕಿ ನಿಗರೆ ಅಲ್ಲತ್ತವ.
ಆ ಏ ಏ
ಏ ನಡಿ ಪಾ ಪಾ ಏ ದಮ್ಮ
ದಾಮ್ರಿ.
ಏನು ಬೇಡ ಬೇಡ, ನಾ ಮಾಡ ನಾ ಮಾಡ ನಾ ಮಾಡಲ್ಲ ನಾ ಮಾಡಲ್ಲ.
ಆಶೀರ್ವಾದ ಮಾಡು ದಾದಾ, ದಾದಾ ಆಶೀರ್ವಾದ ಮಾಡು, ನಾ ಹತ್ತು ದಾದಾ ಅದ ಆಶೀರ್ವಾದ ಮಾಡು, ದಾದಾ ಆಶೀರ್ವಾದ ಮಾಡು ದಾದಾ.
ಏ ಏನ್ ಮಾಡಲ್ಲ ನಾ ನಾ ಮಾಡಲ್ಲ, ನಾ ಆಶೀರ್ವಾದ ಮಾಡಲ್ಲ. ನನ್ ನನ್ನ ಕಣ್ಣಿಲ್ಲ ನಾ ಕೈ ಮುಟ್ಟ ಅಕ್ಕಿ ಕಾಳು ಹೋಗುದಿತ್ತಂದ್ರ ಆಶೀರ್ವಾದ ಮಾಡ್ತಿದ್ದೆ ನಾನು ಕಡೆ ನೀನೇ ಮಾಡಲ್ಲ ನೋಡು.
ಏ ರಾಣಿ ಆಶೀರ್ವಾದ ಮಾಡೋಲ್ಲ, ಸೀದಾ ಒಳಗೆ ಹೋಗು, ಒಳಗೆ ಹೋಗು, ಸೀದಾ ಸೀದಾ ಒಳಗೆ ಹೋಗಿ, ಹೋಗು ಸೀದಾ ಹೋಗಿ ಒಳಗೆ ಹೋಗು, ಹೊರಗೆ ಹೊರಗೆ ಜಾಗ, ಈ ಕಡೆ ಜಾಗು, ಈ ಕಡೆ ಜಾಗ ಒಳಗೆ ಹೋಗಿ ಸೀದಾ ಹೋ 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 ಮರ ಹೋಗು ಕಡೆ ಹೋಗು, ನಡಿ ನಡಿ ಒಳಗೆ ನಡಿ ನಡಿ
ಏ ನಾನು ಹೊಲಸು ಹಂಗೆ ಒಳಗೆ ಹೋಗ್ತದ ಇದು. ಮನಿ ಬಾಗಿಲು ತೆಗೆದು ಗೊತ್ತಿಲ್ಲ ಅಂತ ತಗೊಂಬಂದಿದ್ವಿ. ಹುಡುಕ ಎಲ್ಲಿಗೆ ಬತ್ತಪ್ಪ?
ನಡಿ ಒಳಗೆ ನಡಿ.
ಹಾ, ಇದ್ರ ಸಂಬಂಧ ಮಗನ ಸಂಬಂಧ ಏಸ್ ಹೆಣ್ಣು ನೋಡದ ಏನ್ ಮಾಡದ ಮುಂದೆ ನಿಂತು ನಾಲ್ಕು ಮಂದಿ ಅಕ್ಕಿ ಕಾಳು ಹೋಗೋದು ಲಗ್ನ ಮಾಡಿ ಕೊಡ್ಬೇಕಂದ
ದಾದಾ ಅಟ್ಟೆಲ್ಲ ಹುಡ್ಕಾಡ್ ಬಂದ ಪಿಂಟೆ ಸಿಗ್ಲಿಲ್ಲ. ಪಿಂಟೆ ನೋಡಿದಿ ನೀರೇ?
ನೀನ್ ಅವನ ಹಡಸು ಮಾಡಕಾರ ಮಾಡಿ ಮತ್ತೆ ಪಿಂಟೆ ಎಲ್ಲ ಕೇಳ್ತಿ ನಿನ್ನ ಅವನ ನಡಿ ನಡಿತಿಲ್ಲ ನಡಿ ನಡಿ ನಿಮ್ಮ ಅವನ ಮನೆ ಮುರಿದ್ರಿ ಮಕ್ಕಳೇ ನೀವು ಎಲ್ಲಾರು ಕುಡಿಕಂದ್ರ ತಂದ ಮನ್ಯಾಗ ಹೋಗಸಾನು ನಿನ್ನ ಅವನ ಹಡಸು ಒಯ್ದು ನಡಿ ನೀನು ಆ ಕಡೆ, ನಡಿ ಮಗನ ಆ ಕಡೆ, ನಡಿ ನೀನು ಆ ಕಡೆ.
ಏ ಇಲ್ ದಾದಾ, ದಾದಾ ದಾದಾ ಇಲ್ ದಾದಾ. ಯಾಕ ದಾದಾ? ನನಗ್ಯಾಕ ದಾದಾ ನೀ?
ದೋಸ್ತ ಕುತ್ತಿ ಆರಾಮ್.
ನಮಸ್ಕಾರಪ್ಪ ಬಲವಂತ ಬಾ.
ಮತ್ತೆ ಏನು ಹಿಂಗ ಸಮಾಚಾರ?
ಏನ್ ಚಂಡ ತಗೊಂಡ್ಬಿಟ್ಟು ಕುಂದ್ರಂಗ ಆಗ್ಬಿಡ್ತ ಬಾ.
ಯಾಕೆ ಮೊನ್ನೆ ಮತ್ತೆ ಬಂದಿದ್ದ ಪಿಂಟೆ ಮತ್ತೆ ಊರಿಗೆ ಹೋಗಿದ್ದ, ನೀ ಹೇಳಿದ ವಿಷಯ ಎಲ್ಲ ಮಾಡ್ಕೊಂಡ್ ಬಂದಿನಿ.
ನಿಮಗೆಲ್ಲ ಏನ್ ಏನ್ ಮಾಡ್ತಿ?
ಇಲ್ಲೇ ಮಹಾರಾಷ್ಟ್ರದ ಚಲೋ ಅದ ಹುಡುಗಿ.
ಹುಡುಗಿ ಚಲೋ ಅದವ ತಂದ್ ಮನೆಗೆ ಇಟ್ಟು ಕೂತಾನ, ನಾಲ್ಕು ಮಂದಿ ಮೋತಿ ತೋರ್ಸ್ಲಾರ್ದ ಮಾಡಿಬಿಟ್ಟಾನ, ಮನೆಗೆ ಹೊಡ್ಕೊಂಡ್ ಬಂದ್ಬಿಟ್ಟಾನ.
ಹೌದಾ? ಏ ಚಲೋ ಆಯ್ತು.
ಓ ಡಾಮ್ ಡೂಮ್ ಲಗ್ನ ಮಾಡ್ಬೇಕಂತ ನಾ ಮಾಡಿದ್ದ.
ನೀ ಇಟ್ಕೊಂಡಿಕ್ಕತ್ತೆ ಆಸೆ, ಅವನ್ ಹಣೆ ಬೇರೆದಾಗ ಹೆಂಗದಲ್ಲ.
ನಾಲ್ಕು ಮಂದಿ ಊರಾಗ ಏನಂತಾರ ದೋಸ್ತ ನನಗ ಇದ್ದದ
ಏನಾಗಲ್ಲ, ಇವೇನು ಮಾಡ್ಲಾರ ಮಾಡ್ಯಾನ, ಇವ ಒಬ್ನೇ ಮಾಡ್ಯಾನ, ಆಗಲ್ಲ ಬಿಡು.
ಇವ ಮಾಡಿಲ್ಲ ನನಗೇನಂತಾರ, ಒಂದ್ ಮಗನ್ ಲಗ್ನ ಮಾಡಲ್ಲ ಅಂತಾರಲ್ಲ.
ಏನ್ ನಡೆಯೋದು ಈಗಿನ ಕಾಲ ಮೇಲೆ ಹೆಂಗೆ ಅದ, ಏನ್ ಮಾಡೋದು?
ಬಲು ನಾ ಭಾಳ ಪ್ರಯತ್ನ ಮಾಡಿದ ಈ ಮಗನಿಗೆ ಒಂದ್
ಈಗ ಊರು ಎಲ್ಲ ಇದು ಅದ, ಹೆಬ್ರಿಡ್ ಇದೆ ಅನ್ನ ನಡೆದೆ.
ಇಲ್ಲ ಬಲು ನಾ ನಾಲ್ಕು ಮಂದಿ ಅಕ್ಕಿ ಕಾಳು ಕೊಟ್ಟು ನಾಲ್ಕು ಮಂದಿ ತಲೆ ಎತ್ತಿ ತಿರ್ಗ್ಬೇಕಂತ ಮಾಡ್ರ
ಏನ್ ನಾಲ್ಕು ದಿನ ಆತದ ಹೇಳ, ಏನು ಎಲ್ಲ ನೀವು ಒಬ್ಬನೇ ಮಾಡಿಲ್ಲ, ಊರು ಮಂದಿನ ಮಾಡ್ಯದ ಒಳಗೆಲ್ಲ.
ಜನ ಒಂದ್ ಎರಡು ಮಾತಾಡ್ತಾರ ಬಲು ಹ್ಯಾಂಗ ಮಾಡೋದು ಹೇಳೋ ದೋಸ್ತ.
ಈ ಪ್ರಪಂಚದಾಗ ಎಷ್ಟಿಲ್ಲ ಅಂತ ತಿಂತಾವ ನಿಮ್ಮ ಮಗನಂತ ಮಾಡ್ಕೊಂಡ್ ಬಂದವ್ರು.
ಆವ ಅವ್ರ ಪ್ರಪಂಚ ಬೇರೆ, ನಾ ಮನುಷ್ಯನೇ ಬೇರೆ.
ಏನಿಲ್ಲ ಈ
ನಾ ಒಂದ್ ಮಾತಂದ್ರ ನಾವು ಹನ್ನೆರಡು ದಿನ ತೆರೆ ಹಾಕೊಂಡ್ ಕುಂದ್ರ ಸುಳಿ ಮಗನ.
ಈ ಸಮಾಜ ಹೆಂಗದ ಈಗ, ಹಂಗ ಹೊಂದಾಣಿಕೆಯಾಗ ಹೋಗೋದು. ಏನ್ ಮಾಡೋದು?
ಏನ್ ದೋಸ್ತ ನೀನೇ ಒಂದ್ ಧೈರ್ಯ ಗಟ್ಟಿ ಮಾಡಿದಿ, ನಿನ್ನಂಗ ನಾನು ಧೈರ್ಯ ಗಟ್ಟಿ ಮಾಡಿಬಿಡ್ತ.
ಇರ್ಲಿ ಇರ್ಲಿ, ಮತ್ತೇನ್ ಮಾಡೋದೇನ್ ನೀನು ಮಾಡೋದೇನ್ ಧೈರ್ಯ ಅದೇನು ಮಗ ಸುಮ್ಮನೆ
ಏನ್ ಹ್ಯಾಂಗಾರ ಏನಿಲ್ಲಪ್ಪ, ಹಾಕಿದ್ರ ಒಂದ್ ರೊಟ್ಟಿ ಹಾಕ್ತಾರ ಉಣ್ತ ಎಲ್ಲ ಸುಮ್ಮ ಆಗ್ಬಿಡ್ತಾರ.
ಏನಿಲ್ಲ, ಅವ್ರ ಜೋಡಿ ಹೊಂದಾಣಿಕೆ ಹೋಗಿ ಏನಿಲ್ಲ, ಅವು ಹುಡುಗಿ ಇರ್ತಾವ, ಚಲೋ ಇರ್ಬೇಕು.
ಏನ್ ಹುಚ್ಚ ಅದನ್ನು ಪೋರಿ ಮೈ ಮೇ ಬಂದಂಗೆ ಮಾಡ್ತಾ. ಏನ ಮನ್ಯಾಗ ಹೋಗಕ್ ನಾ ಅಷ್ಟು ಸಟ್ವಿಲೆ ಬಂದೇ ಬಿಟ್ರು.
ಇರ್ಲಿ, ಸಂಭಾಳ್ಸ್ಕೊಂಡ್ ಹೋಗು ನೀನೇ.
ಯಾ ನೋಡೋಣ ಅವ್ರ ಮುಂದೆ ಇದಕ್ಕರೆ ಕುಬ್ಸಿಗರೆ ಜೋರ್ ಮಾಡಮ್ ನೋಡಮ್ ಏನ್ ಮಾಡ್ತಾನ ದೇವ್ರ ಅದವ್ರ ಮಾಡ್ತಾನ.
ಹಾ, ಕುಬ್ಸಿಗರಿ ಇದು ಮಾಡ, ಜೋರ್ ಮಾಡ, ಹೌದಲ್ಲ? ನೀ ಶಾಂತಿ ಖುಷಿದಾಗಿರು, ಸುಮ್ ಹೇಳ್ಕೋತ ಮಾಡ್ಕೋತ ಸಸಿದು ಕೈ ಊಟ ಹುಡುಕೋತ ಇರು.
ಏನ್ ಖುಷಿ ದೋಸ್ತ, ನೀವ್ ಏನೋ ಅಂತಾರಲ್ಲ ದೋಸ್ತ ಅಂದ್ರೆ ಎಣ್ಣೆ ಹೆಣ್ತೈತ. ನೀ ಯಾವಾಗ ತಿಳಿಸಿ ನನಗೆ ಹೇಳ್ದಲ್ಲ, ನನಗೆ ಈಗ ಒಂದ್ ಜರ ಇದು ಜಗತ್ನಾಗ ಯಾರಿಲ್ಲ ಬಿಡು, ಎಲ್ಲಾರು ಮಾಡ್ತಾರೆ ಖರೆ.
ಹಾ, ಮತ್ತ ಇಲ್ಲ ನಡೆದ ಒಬ್ರಿಗೊಬ್ರು ಬೇಕತ್ತ ಹೇಳೋದು ನಡೆಯೋದು.
ನಾ ಅದು ತಿಳ್ಕೊಂಡೈತಿಲ್ಲ, ಅವ್ನು ಇದ್ದುದು ಮಗನಿಗೆ ಚಂದ ಮಾಡ್ಬೇಕಂತ ಮಾಡಿದ್ದ ಚಂದನ ಮತ್ತ
ನೀ ಎಲ್ಲ ಆಸೆ ಇಟ್ಕೊಂಡಿದಿ ಕರೆ, ಅವನ್ ಬಲ್ಲಿ ಹಂಗದಲ್ಲ, ಏನ್ ಮಾಡೋದು?
ಏನಪ್ಪ ಹಣಿ ಬರ್ದಾಗ ಇದ್ದಂಗ ಆತು.
ಹೌದಾ? ಹಾ, ಹಣೆ ಬರದಿದ್ದಂಗ ಆತದ ಏನ ಆತ?
ಹಣಿ ಬರ್ದಾಗ ಏನ್ ಬರ್ದು ಕಳ್ಸಿರ್ತಾರ ಅದು ಆತು. ಆಯ್ತು ದೋಸ್ತ್, ಮುಂದಿನ ಇದು ಮಾಡೋಣ ಚಂದ.
ಹೌದಾ? ಒಳ್ಳೆ ಇರ್ಲಿ ಇರ್ಲಿ, ಓಕೆ, ಹೋಗ್ಬರ್.
ಹಾ ನೋಡ, ಓಕೆ ಬಾಯ್.